ಕಾಶಿ, ಈ ಮುಖ್ಯ ಐದು ಪೀಠಗಳು. ಈ ಮುಖ್ಯ ಐದು ಪೀಠದ ಶಾಖಾ ಮಠಗಳು ಪ್ರತಿಯೊಂದು ಊರಾಗ ಅದಾವ. ನಿಮ್ಮ ಊರಾಗ ಕೂಡ ಉಜ್ಜಯಿನಿ ಐತಿ, ಅಂದ್ರೆ ಕಾಶಿನೂ ಕೂಡ ಐತಿ, ಶ್ರೀಶೈಲ ಕೂಡ ಐತಿ. ಅಂದ್ರೆ ನಿಮ್ಮ ಊರು ಎಷ್ಟು ಪವಿತ್ರವಾಗಿಂದ್ರೆ ಕನಿಷ್ಠ ನಂಗೆ ಅನಿಸ್ತತಿ ಮೂರು ಪೀಠದ್ದು ಕೂಡ ಇಲ್ಲಿ ಮಠಗಳು ಅದಾವ. ಅಂದ್ರೆ ಊರಿದ್ದಲ್ಲಿ ಶಾಖಾ ಮಠಗಳು, ಈ ಶಾಖಾ ಮಠಗಳಿಂದ ಆ ಊರಾಗ ಇರುವಂಥ ಭಕ್ತರಿಗೆ ಎಚ್ಚರಿಕೆಯನ್ನು ಮಾಡುವಂಥ ನಮ್ಮದೊಂದು ಪದ್ಧತಿ ಅಥವಾ ಒಂದು ವ್ಯವಸ್ಥೆ ಐತಿ. ಆದ್ರೆ ಆ ವ್ಯವಸ್ಥೆಗೆಲ್ಲ ನಮ್ಗೆ ನೋಡಕ್ಕೆ ಸಿಗಂಗಿಲ್ಲ. ಅಣ್ಣ, ನಾ ಜಗದ್ಗುರುಗಳಿಗೆ ಇಲ್ಲಿ ಬರೋ ಪರಿಸ್ಥಿತಿ ಬಂದೈತಿ. ಯಾಕಂದ್ರೆ ಧರ್ಮ ಜಾಗೃತಿ ಯಾತ್ರೆ ತೆಗೆದಿದ್ದಾರೆ. ನಿಮ್ಮ ಬೆಳಗಾವಿ ಜಿಲ್ಲೆಯಲ್ಲಿ ಅವರ ಮೊಟ್ಟ ಮೊದಲ ಯಾತ್ರೆ ಮಾಡಕತ್ತಾರೆ. ನಾವು ಕೂಡ ಕೇದಾರ್ ಸನ್ನಿಧಾನಗಳು ತಗೊಂಡು 2009ಕ್ಕೂ 2010ಕ್ಕೂ ನಾವು ಕೊಲ್ಹಾಪುರ, ಸಾಂಗ್ಲಿ ಮತ್ತು ಸಾತಾರ ಒಂದು ತಿಂಗಳ ಪರ್ಯಂತವಾಗಿ ಧರ್ಮ ಜಾಗೃತಿ ಯಾತ್ರೆ ಮಾಡಿದ್ದೀವಿ ನಾವು. ಪ್ರತಿಯೊಂದು ಊರಾಗ ಅಡ್ಡಪಾಲಿಕೆ ಉತ್ಸವ, ಧರ್ಮಸಭೆ ಮತ್ತು ಮುಂಜಾನೆ ಇಷ್ಟಲಿಂಗ ಪೂಜೆ ಮತ್ತು ಲಿಂಗ ದೀಕ್ಷೆ. ಲಿಂಗ ದೀಕ್ಷೆಗೆ ಒಂದು ದುಡ್ಡು ಕೂಡ ಅವಾಗ ಯಾರ ಕಡೆಯಿಂದ ತೊಗೊಂಡಿಲ್ಲಾಗಿದ್ದು, ಯಾರೇ ಭಕ್ತರಿಂದ ಕೊಟ್ಟರು ಕೂಡ ತೊಗೊಂಡಿದ್ದೀವಿ, ಆದ್ರೆ ಕಡ್ಡಾಯವಾಗಿ ತೊಗೊಂಡಿಲ್ಲ. ಅಂದ್ರೆ ಹೇಳೋ ಪರಿಸ್ಥಿತಿ ಹೇಗಾಗಿತ್ತು ಅಂದ್ರೆ, ಈಗ ಜಗದ್ಗುರು ಬಂದು ನಮ್ಗೆ ಎಬ್ಸಾಕತ್ತಾರ. ಅದಕ್ಕೆ ನಾವೆಲ್ಲರೂ ಕೂಡ ಎಚ್ಚರಿಕೆ ಆಗೋದಂತ ಅದೊಂದು ಸಮಯ ಬಂದೈತಿ, ನಾವೆಲ್ಲರೂ ಎಚ್ಚರಿಕೆ ಆಗಬೇಕು. ಅದಕ್ಕೆ ಮರಾಠಿ ಒಳಗೆ ಒಬ್ಬ ಸಂತರ, ನಮ್ಮ ವೀರಶೈವ ಧರ್ಮ ಸಂತರಾಗಿ ಹೋದ್ರು ಮಹಾರಾಷ್ಟ್ರ ಒಳಗೆ, ಸಂತ ಶಿರೋಮಣಿ ಮನ್ಮಥ ಮಾವುಲಿ ಅಂತ. ಅವ್ರು ಏನಂತಾರೋ, ನಿಜುನಕ ಜಾಗ ಜಾಗ ಆಪುಲ್ಯ ಸ್ವಧರ್ಮಾನೇ ವಾಗ. ಏನಂತಾರಂದ್ರ, ಈಗ ನೀವು ಮಲ್ಕೊಳಕ್ ಹೋಗ್ಬೇಡ್ರಿ, ಎಚ್ಚರಿಕೆ ಆಗ್ರಿ. ನೀವ ಎತ್ತರ ಸಲುವಾಗಿ ಎಚ್ಚರಿಕೆ ಆಗ್ರಿ, ತಮ್ಮ ಸ್ವಧರ್ಮ ಪಾಲಿಸೋ ಸಲುವಾಗಿ, ಸ್ವಧರ್ಮ ಆಚರಣೆ ಮಾಡೋ ಸಲುವಾಗಿ ನೀವು ಎಚ್ಚರಿಕೆ ಆಗ್ರಿ. ನೀವು ಎಚ್ಚರಿಕೆ ಆಗ್ಲಿಲ್ಲಕ ಮುಂದೆ ಏನಾಗುತ್ತೆ ಅಂತ ಹೇಳ್ತಾರ ಅವ್ರ, ನಿಜುನಕ ಜಾಗ ಜಾಗ ಪುಡೆ ಆಹೆ ಬಹುದಗ. ನೀವು ಇದ್ರ ಎಚ್ಚರಿಕೆ ಆಗ್ಲಿಲ್ಲಕಂದ್ರ ಮುಂದೆ ಭಾಳ ದೊಡ್ಡ ಸಂಕಟ ನಿಮ್ಮ ಮುಂದೆ ಐತಿ, ಭಾಳ ದೊಡ್ಡ ದುಃಖ ನಿಮ್ಮ ಮ್ಯಾಗ ಬರೋದೈತಿ. ಅದಕ್ಕೆ ನೀವು ಯಾವಾಗ ಎಚ್ಚರಿಕೆ ಆಗ್ರಿ ಅಂತ ಅವರು ಕೂಡ ನಮಗೆಲ್ಲರಿಗೂ ಹೇಳಿದಾರೆ. ಅಂದ್ರೆ ನೀವು ಎಲ್ಲರೂ ಎಚ್ಚರಿಕೆ ಆಗ್ಬೇಕು. ಯಾಕೆ ಎಚ್ಚರಿಕೆ ಆಗ್ಬೇಕಂದ್ರೆ ನಿಮ್ಮೆಲ್ಲರಿಗೂ ಕಲ್ಯಾಣ ಆಗೋ ಸಲುವಾಗಿ, ಜಗದ್ಗುರುಗಳ ಸಲುವಾಗಿ ಅಲ್ಲ, ಗುರುಗಳ ಸಲುವಾಗಿ ಅಲ್ಲ, ಆದ್ರೆ ಹಿರೇಮಠ ಸ್ವಾಮಿಗಳ ಸಲುವಾಗಿ ಅಲ್ಲ, ನಿಮ್ಮ ಸಲುವಾಗಿ ನೀವು ಎಚ್ಚರಿಕೆ ಆಗಬೇಕು. ಯಾಕಂದ್ರೆ ಮನುಷ್ಯ ಜನ್ಮ ಎಲ್ಲ ಜನ್ಮ ಒಳಗಾಗಿ ಶ್ರೇಷ್ಠವಾಗಿರುವಂಥ ಜನ್ಮ.
ಅಲಭ್ಯ ಲಾಭ ನರದೇಹ ಐಸಾ, लाभला तो कैसा गमाविता, मग कोणे देही कराल सार्थक, पहावो विवेक करुनिया. ನಂಗಡಸಿ ಸ್ವಲ್ಪ ಸ್ವಲ್ಪ ನೀವು ಮರಾಠಿ ತಿಳಿತಿರ್ಬೋದು.
ಬಾರ್ಡರ್ ಮ್ಯಾಗ ಐತೆ ಎಲ್ಲರಿಗೂ.
ಅಂದ್ರ ಮನುಷ್ಯ ಜನ್ಮ ಎಷ್ಟು ಶ್ರೇಷ್ಠವಾಗೈತೆ ಅಂದ್ರ, ಈ ಮನುಷ್ಯ ಜನ್ಮ ಹುಟ್ಟಿ ಬರುವಂತ ಜೀವಾತ್ಮ್ಯಾಗ ಅಲಭ್ಯವಾಗಿ ಉಂಟಾಗುವಂತ ಲಾಭ ಐತಿ, ಭಾಳ ದೊಡ್ಡ ಲಾಭ ಐತಿ ಇದ. ಈ ಲಾಭ ಒಳಗೆ ನೀವು ಎಚ್ಚರಿಕೆ ಆದಂದ್ರ ನಿಮ್ ಕಲ್ಯಾಣ ಆಗ್ತೈತಿ. ಯಾಕಂದ್ರ ಭಗವಂತ ಈ ಸೃಷ್ಟಿಯನ್ನು ನಿರ್ಮಾಣ ಮಾಡಿದನಲ್ಲ, ಈ ಸೃಷ್ಟಿ ಒಳಗೆ ಏನೇನು ಏನೇನು ಹುಡ್ಸ್ಯಾನಲ್ಲ, ಅವೆಲ್ಲ ಅಪವಿತ್ರವಾಗಿದಾವು. ಒಂದ್ ಸ್ವಲ್ಪ ಲಕ್ಷ್ಯ ಕೊಟ್ಟು ಕೇಳ್ರಿ. ನಾವೇನು ಇಲ್ಲಿ ಭಾಳ ಕತ್ತಿಗಳು ಹೇಳಾಗಿಲ್ಲ ಅಥವಾ ಏನು ಹೇಳಾಗ, ನೇರವಾಗಿ ಸಿದ್ಧಾಂತ ಹೇಳ್ತೀವಿ ನಾವು. ಭಗವಂತ ಈ ಭೂಮಿ ಮ್ಯಾಗ ಏನೇನು ಹುಟ್ಟಿಸ್ತಾನೋ ಅವೆಲ್ಲ ಅಪವಿತ್ರವಾಗಿ ಅದಾವು. ಏನೋ ಹುಟ್ಲಿ, ಕಲ್ಲು ಹುಟ್ಲಿ, ಮಣ್ಣು ಹುಟ್ಲಿ, ಎಲ್ಲ ಭಗವಂತ ಹುಟ್ಟಿಸಿದದ. ಭೂಮಿ ಹುಟ್ಲಿ, ಈ ಪಂಚಮಹಾ ಭೂತಗಳನ್ನ ಇವು ಹುಟ್ಲಿ, ಈ ಭೂಮಿ ಮ್ಯಾಗ ಗಿಡ ಹುಟ್ಲಿ, ಈ ಭೂಮಿ ಮ್ಯಾಗ ಹಣ್ಣು ಹುಟ್ಲಿ, ಈ ಭೂಮಿ ಮ್ಯಾಗ ಜೀವಗಳು ಹುಟ್ಲಿ, ಇವೆಲ್ಲ ಏನದಾವು? ಅಪವಿತ್ರ ಅದಾವ. ಅಪವಿತ್ರ ವಸ್ತು ನಮಗ್ ಧಾರಣ ಮಾಡಾಕ ಯೋಗ್ಯ ಅಲ್ಲವ. ಅಪವಿತ್ರ ವಸ್ತು ಯಾರಿಗೂ ಸುಖ ಕೊಡಾಗಿಲ್ಲ, ಎಲ್ಲರಿಗೂ ದುಃಖನ ಕೊಡ್ತಾವ. ಆದ್ರೆ ಪವಿತ್ರ ವಸ್ತು ಎಲ್ಲರಿಗೂ ಸುಖ ಕೊಡ್ತಾವ, ಎಲ್ಲರಿಗೂ ಆನಂದ ಕೊಡ್ತಾವ. ಅಂದ್ರ ಇಲ್ಲಿ ಸೃಷ್ಟಿ ಒಳಗ ಹುಟ್ಟುವಂತ ಪ್ರತಿಯೊಂದು ವಸ್ತು ಅಪವಿತ್ರ ಐತಿ. ಅದಕ್ಕ ಪ್ರಕೃತಿ ಕಾಯ ಅಂತಾರ. ಪ್ರಕೃತಿಯಿಂದ ಹುಟ್ಟೈತಿ ಅಂದ್ರೆ ಪ್ರಕೃತಿ ಕಾಯ. ಈ ಶರೀರ ಕೂಡ ಪ್ರಕೃತಿದಿಂದ ಹುಟ್ಟೈತಿದ, ತಾಯಿ ಗರ್ಭದಿಂದ ಹುಟ್ಟೈತಿದ. ಆದ್ರೆ ಇದು ಕೂಡ ಅಶುದ್ಧ ಐತಿ. ಇನಕ ತಮ್ಮ ಧರ್ಮ ಸಂದೇಶ ಒಳಗೆ ಹೇಳುತ್ನಾಗ ವಿವೇಕಾನಂದ ಸ್ವಾಮಿಗಳ ಕಡೆ ಅಂದ್ರ ಅವರ, ಮನುಷ್ಯರ ಜನ್ಮ, ಈ ಜೀವ ಜನ್ಮ ಎರಡು ಸಲವಾಗಿ ಆಗ್ತತಿ. ಒಮ್ಮೆ ತಾಯಿ ಗರ್ಭದಿಂದ, ಮತ್ತೊಂದು ಗುರುಕರ ಸಂಜಾತ ಅಂದ್ರ ಗುರುಗಳ ಕರಕಮಲದಿಂದ. ಅದಕ್ಕ ಗುರುಕರ ಸಂಜಾತತ ಅಂತಾರ. ಅಂದ್ರ ಇವನ ಜನ್ಮ ಎಷ್ಟು ಸಲ ಆಗ್ತತಿ? ಎರಡು ಸಲವಾಗಿ ಆಗ್ತತಿ. ಗುರ್ತಾಯ್ತು? ಒಮ್ಮೆ ತಾಯಿ ಗರ್ಭದಿಂದ, ಮತ್ತೊಂದು ಗುರುಗಳ ಕರಕಮಲದಿಂದ. ಅಂದ್ರ ಗುರು ಕರ ಸಂಜಾತತ ಅಂದ್ರ ಗುರುಪುತ್ರ ಆಗ್ತಾನ. ತಾಯಿ ಗರ್ಭದಿಂದ ಹುಟ್ಟಿದಂತ ಜೀವ ಅಥವಾ ಪ್ರಕೃತಿದಿಂದ ಹುಟ್ಟಿದಂತ ಜೀವ ಈ ಪ್ರಕೃತಿ ಒಳಗ ಸಾಧನೆ ಮಾಡಾಕ ಯೋಗ್ಯ ಆಗಾಗಿಲ್ಲ. ಯಾಕಂದ್ರ ಅಥವಾ ಶಕ್ತಿ ಇರಾಗಿಲ್ಲ. ಈಗ ಪ್ರಕೃತಿ ಒಳಗ ಹುಟ್ಟಿದಂತ ನಿಮ್ಮ ಶರೀರ ಒಳಗ ಭಗವಂತ ಒಂದು ವಸ್ತು ಕೊಟ್ಟಿದ್ದಾನೆ. ನೀವು ನಮಗೆ ಹೇಳೋದೈತಿ, ಅದು ಒಮ್ಮೆ ಹುಟ್ಟಿ ಸಾತ್ತ ಮತ್ತೊಮ್ಮೆ ಹುಟ್ಟತೈತಿ. ಏನೈತಿ?
ನಿಮ್ಮಂತೆಲ್ಲ ಐತೆ ಅದು. ಏನೈತಿ? ಒಮ್ಮೆ ಹುಟ್ಟತತಿ, ಮತ್ತೊಮ್ಮೆ ಸಾಯ್ತೈತಿ, ಮತ್ತೊಮ್ಮೆ ಹುಟ್ಟಿ ಬರ್ತೈತಿ. ಏನೈತಿ? ಆ ಹಲ್ಲು ಏನೈತಿನಿಲ್ಲ, ಇದೊಮ್ಮೆ ಹುಟ್ಟತೈತಿ, ಮತ್ತೆ ಸಾಯ್ತೈತಿ, ಮತ್ತೆ ಹುಟ್ಟತೈತಿ. ಹುಟ್ಟತೈತಿಲ್ಲ? ಹುಟ್ಟು ಹೊತ್ನ್ಯಾಗ ಹಲ್ಲು ಇರ್ತಾವೇನ? ಹುಟ್ಟು ಹೊತ್ನ್ಯಾಗ ಮಗುನ ಬಾಯಾಗ ಹಲ್ಲು ಇರ್ತಾವೇನ? ಇರಾಗಿಲ್ಲ. ಹುಟ್ಟಿ ಮ್ಯಾಗ ಒಂದು ವರ್ಷ ಒಳಗೆ ಎಲ್ರಿ 7-8 ತಿಂಗಳಾಗಣ ಎಲ್ರಿ ಒಂದೊಂದು ಹಲ್ಲು ಬರಾಕ್ ಚಾಲು ಆಗ್ತಾವ. ಅವು ಹಲ್ಲ ಕಡ್ಲಿ ತಿನ್ನಾಕ ಯೋಗ್ಯ ಇರಾಗಿಲ್ಲ. ಯಾಕ? ಅವು ಭಾಳ ಮೃದು ಇರ್ತಾವ. ಅದಕ್ಕೆ ನೀವೇನತ್ತೀರಿ? ಆ ಹಲ್ಲಿಗೆ ಏನತ್ತೀರಿ?
ಹಾಲಿನ
ಹಲ್ಲ. ಏನತ್ತೀರಿ ಅದಕ್ಕೆ? ಹಾಲಿನ ಹಲ್ಲ ಅಂದ್ರೆ ಬಹಳ ಮಿದು ಅದಾವ ಅವ. ಅದ್ರದ್ದು ನೀವು ಕಡ್ಲಿ ಅಥವಾ ಬಿರುಸು ಏನೋ ಇದ್ರೆ ನೀವು ತಿನ್ನಕ್ಕೆ ಸಾಧ್ಯ ಆಗಿಲ್ಲ. ಯಾಕಂದ್ರೆ ಮೃದು ಇರ್ತಾವ, ಮುರಿದು ಹೋಗ್ತಾವ. ಅವ ಹಲ್ಲ ಒಮ್ಮೆ ಬಿದ್ದು ಮತ್ತೊಮ್ಮೆ ಹುಟ್ಟು ಬತ್ತಂದ್ರ ಆ ಹಲ್ಲೆ ಕಡ್ಲಿ ಅಲ್ಲ, ಕಲ್ಲು ಒಳಗೆ ತಿನ್ನಕ್ಕೆ ಚಾಲು ಮಾಡ್ತಾನ. ಎಷ್ಟು ಶಕ್ತಿ ಆ ಹಲ್ಲು ಒಳಗೆ ಬರ್ತೈತಿ. ಯಾಕಂದ್ರ ಎರಡನೇ ಸಲ ಹುಟ್ಟಿ ಬರ್ತದ. ಹಾಗ ಇಲ್ಲಿ ಕೂಡ ಈ ಜೀವ ಯಾವ ವೇಳೆಗ ತಾಯಿ ಗರ್ಭದಿಂದ ಹುಟ್ಟಿ ಬರ್ತೈತಿ, ಅದ್ರೊಳಗ ಅವನ ಶಕ್ತಿ ಇರಾಗಿಲ್ಲ. ಈ ಸಂಸಾರ ಒಳಗ ಹೋರಾಡಂತ ಶಕ್ತಿ ಇರಾಗಿಲ್ಲ. ಈ ಸಂಸಾರ ಒಳಗೆ ಬಾಳೆ ಮಾಡುವಂತ ಶಕ್ತಿ ಇರಾಗಿಲ್ಲ. ಯಾಕಂದ್ರೆ ಅವನಲ್ಲಿ ಜ್ಞಾನ ಅಂತ ಇರಾಗಿಲ್ಲ, ತಿಳುವಳಿಕೆ ಅಂತ ಇರಾಗಿಲ್ಲ. ಅದಕ್ಕೆ ತಾವ ದಾರಿ ತಪ್ಪಿಬಿಡ್ತಾನೋ, ಮತ್ತೊಂದು ದಾರಿ ಇಡ್ತಾನೋ. ಅಷ್ಟ ಅಲ್ಲ, ಸಂಸಾರ ಒಳಗೆ ಭಾಳ ದುಃಖ ಬತ್ತು, ತ್ರಾಸಾಯ್ತು ಅಂದ್ರೆ ಅವ ಯಾನ್ ಮಾಡ್ತಾನೆ? ಎಲ್ಲಾರ್ದು ವಿಚಾರ ಬಿಟ್ಟು ಗಿಡಕ್ಕೆ ಹಗ್ಗ ಹಾಕ್ಬಿಡ್ತಾನ. ಬಿಡ್ತಾನಿಲ್ಲ ಅವ. ಅಂದ್ರ ಈ ಪ್ರಪಂಚ ಒಳಗ ಬಾಳೆ ಮಾಡುವಂತ ಅವನೊಳಗೆ ತಿಳುವಳಿಕೆ ಅಥವಾ ಶಕ್ತಿ.